ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಸನ್ಮಾನ್ಯ ಶ್ರೀ ಸಮೃದ್ಧಿ ಮಂಜುನಾಥ ಸರ್ ಅವರಿಗೆ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಬೆಳಗಿಸುವುದರ ಮೂಲಕ ನಮ್ಮ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿಕೊಡ್ತಾ ಇದ್ದಾರೆ, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ರಘುಪತಣ್ಣವರೇ, ನಮ್ಮ ಕಾರ್ಯ ಅಧಿಕಾರಿಗಳಾಗಿರ್ತಕ್ಕಂಥ ಯೋಜನಾಧಿಕಾರಿಗಳಾಗಿರ್ತಕ್ಕಂಥ ಹರೀಶ್ ಅವರೇ, ಲಕ್ಷ್ಮೀನಾರಾಯಣ ಅವರೇ, ಪದ್ಮಕ್ ಅವರೇ, ಪ್ರಭಾಕರ್ ಅವರೇ, ನಮ್ಮ ನಗರಸಭಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಭಾಗ್ಯಮ್ಮ ರಾಮಚಂದ್ರಪ್ಪ ಅವರೇ, ಹಾಗೂ ಇವತ್ತಿನ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ರಾಮಚಂದ್ರಣ್ಣವರೇ. ಅವ್ರು ತುಂಬ ಮಾತಾಡ್ತಾ ಇದ್ರು, ನಾನೇ ಹೇಳಿದೆ ಮಾತಾಡಬಾರ್ದು, ನಮಗೆ ನಕ್ಕಿ ಪಾಪ. ಸೊ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಈ ನನ್ನ ಮಾಧ್ಯಮ ಮಿತ್ರರು ಹಾಗೂ ಶ್ರೀ ಶ್ರೀ ಸವಿತಾ ಸಮಾಜದ ಎಲ್ಲ ನನ್ನ ಕುಟುಂಬದವರಿಗೆ ಶಾಸಕರು ಮಾಡತಕ್ಕಂಥ ನಮಸ್ಕಾರಗಳು. ನಾನು ನಿಮ್ಮನ್ನ ಕ್ಷಮೆ ಕೇಳ್ತೀನಿ. ಕ್ಷಮೆ ಕೇಳೋದು ಮಾನವನ ಧರ್ಮ ಅಂತ ಕೇಳ್ತಾರೆ. ನಾನು ನಿಮ್ಮನ್ನು ಕಾಯಿಸ್ಬಿಟ್ಟೆ, ನಾನು ಮನಸ್ಪೂರ್ವಕ ಕ್ಷಮೆ ಕೇಳ್ತೀನಿ. ಎರಡು ಮೀಟಿಂಗ್ ಮುಗಿಸೋಕೆ ಸ್ವಲ್ಪ ಲೇಟ್ ಆಯಿತು, ಸ್ವಲ್ಪ ಅಲ್ಲಿ ತೊಂದರೆ ಆಯಿತು, ಬರ್ಲಿಕ್ಕೆ ನನಗೆ ಸ್ವಲ್ಪ ತೊಂದರೆ, ಅದಕ್ಕೆ ಸ್ವಲ್ಪ ಬೇಗ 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 ಓಡಿ ಬಂದೆ. ನಾನು ಮೊದಲು ಬಾರಿ ನಿಮ್ಗೆ ಕಾಯಿಸೋದಕ್ಕೆ ಕ್ಷಮೆ ಕೇಳ್ತೀನಿ. ಅವಾಗಲೇ ಸ್ಕಾಲರ್ಶಿಪ್ ಬಂದಿಲ್ಲ ಅನ್ನೋದು ಎಲ್ಲ ಚಪ್ಪಾಳೆ ಹೊಡೆದ್ರು ನನಗೆ. ನನ್ಗೆ ಕನ್ಫ್ಯೂಸ್ ಆಯ್ತು, ಏನು ಇಟ್ಟು ಉಲ್ಟಾ ಅಂತ. ಸ್ಕಾಲರ್ಶಿಪ್ ನಿಲ್ಸಾಕ್ರು ಅಂತ ತಕ್ಷಣ ಎಲ್ಲ ಚಪ್ಪಾಳೆ ಹೊಡೆದ್ಬಿಟ್ರು. ನಿಲ್ಸಾಕಿದ್ದಕ್ಕ ಒಯ್ದಿದ್ದಕ್ಕ? ಆ ಟೈಮ್ ನೀವು ಚಿಕ್ಕ ಚಪ್ಪಾಳೆ ಕೊಡ್ತಾರೆ ಅಂತ. ನನಗೆ ಒಂದು ಗೌರವ ಇದೆ, ಒಂದು ಹೆಮ್ಮೆ ಇದೆ. ನಾನು ಯಾವತ್ತೂ ಎಲ್ರಿಗೂ ಹೇಳ್ತಾ ಇರ್ತೀನಿ, ಏ మేము చిన్నోడ్రా చిన్నోడ్రా ఎప్పుడు అనుకో, మేము ఎప్పుడు పెద్దోడ్రా. ನಮ್ಮನ್ನ ನಾವು ದೊಡ್ಡೋರು, ನಾವು ಕಡಿಮೆ ಕ್ಯಾಸ್ಟಲ್ಲಿ ಹುಟ್ಟಿದೀವಿ, ನಾವು ಕಡಿಮೆ ಜಾತಿಯಲ್ಲಿ ಹುಟ್ಟಿದೀವಿ ಅನ್ನೋದು ಯಾಕೆ ಅನ್ಕೋಬೇಕು ನಾವು? ಎಲ್ರಿಗೂ ಒಂದೇ ಜನ್ಮನೇ, ಅವ್ರಿಗೂ ಒಂದೇ ಜನ್ಮ, ನಮಗೂ ಒಂದೇ ಜನ್ಮನೇ. ಅವ್ರಿಗೂ 24 ಗಂಟೆ, ನಮಗೂ 24 ಗಂಟೆನೆ ಅಂತ ಇದ್ರಲ್ಲಿ ನಾವ್ ಯಾಕೆ ನಾವು ಚಿಕ್ಕವರಂತ ಅನ್ಕೋಬೇಕು? ನಾವು ಎಲ್ಲಿ ನಾವು ಚಿಕ್ಕವರಂತ ಅನ್ಕೊಂತೀವೋ ಅಲ್ಲೇ ನಾವು ಚಿಕ್ಕವರಾಗೋದು. ತಮಿಳುನಾಡು ಮುಖ್ಯಮಂತ್ರಿ ಯಾರು? ನಮ್ಮೂರಲ್ವೇ? ನಮ್ ಜಾತಿ ಹುಟ್ಟಿಲ್ವೇ? ಹುಟ್ಟಿಲ್ವೇ? ಈ ರಾಜ್ಯದ ಮುಖ್ಯಮಂತ್ರಿ ಯಾರಾಗಿದ್ರು? ವೀರಪ್ಪ ಮೊಯ್ಲಿ. ನಮ್ಮೂರಲ್ವೇ? ಆಗಿಲ್ವೇ? ಅಂತ ಉನ್ನತ ಮಹಾನ್ ವ್ಯಕ್ತಿ ಮೇಲೆ ಇದ್ದಾಗ ನಾವ್ ಹೆಂಗ್ ಚಿಕ್ಕವರಾಗ್ತೀವಿ? ನಾವ್ ಹೇಗ್ ಚಿಕ್ಕವರಾಗ್ತೀವಿ? ಹೇಗ್ ಸಾಧ್ಯ ಚಿಕ್ಕವರಾಗ್ಲಿಕ್ಕೆ? ಯಾವತ್ತೂ ನೀವು ಅನ್ಕೋಬಾರ್ದು. ಕುಲವೃತ್ತಿ ಒಪ್ಪಂತೀನಿ, ಕುಲವೃತ್ತಿ ವಂಶ ಪಾರಂಪರೆಯಿಂದ ಕುಲವೃತ್ತಿ ಬಂದಿದೆ, ಒಪ್ಪಂತೀನಿ. ಇವತ್ತೆಲ್ಲ ಚೇಂಜ್ ಆಗಿದೆಯಲ್ಲ, ಚೇಂಜ್ ಆಗ್ತಾ ಇದೆಯಲ್ಲ, ಏನೊಂದು ಅಗ್ರಿಮೆಂಟ್ ಆಗಿದೆಯಾ ಕುಲವೃತ್ತಿ ಮಾಡ್ಬೇಕಂತ? ಐತೆ?
ಇಲ್ವಲ್ಲ. ಇವತ್ತು ನಾನು ಶಾರದಾ ಸ್ಕೂಲ್ ಮೇಡಮ್ ನೋಡಿದ್ದೀನಿ, ನಾನು ಲೆಕ್ಚರರ್ ಮೇಡಮ್, ನಮ್ಮ ಮಂಜು ಅವ್ರ ಮಾಸ್ಟ್ರು. ನಾವು ವಿವಿಧ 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 ಇಲಾಖೆಗಳಲ್ಲಿ ಕೂಡ ನಾವು ಹೆಮ್ಮೆ ಪಡ್ತಕ್ಕಂಥ ಹುದ್ದೆಗಳಲ್ಲಿ ಇದ್ದೀವಿ. ನಾನು ಯಾವತ್ತೂ ನಾವು ಕೋರ್ಕೊಬೇಕು, ನಾನು ಮಾಡ್ತಕ್ಕಂಥ ಕೆಲಸ ನನ್ನ ಮಕ್ಕಳು ಮಾಡಬಾರ್ದು, ನಾನು ಮಾಡ್ತಕ್ಕಂಥ ಕೆಲಸ ನನ್ನ ಮಕ್ಕಳು ಬೇಡ ಅಂತ ಯಾರು ಅನ್ಕೊಬೇಕು? ನೀವು ಅನ್ಕೊಬೇಕು, ನೀವು ಅನ್ಕೊಬೇಕು. ನನ್ನ ಮಕ್ಕಳು IAS ಅಧಿಕಾರ ಆಗ್ಬೇಕು, KAS ಅಧಿಕಾರ ಆಗ್ಬೇಕು, ನಮ್ಮೂರಿಗೆ ವಾಪಸ್ ಬರ್ಬೇಕಂತ ಹೆಮ್ಮೆ ಯಾವತ್ತು ನೀವು ಅನ್ಕೊಂತೀರಿ, ಮಕ್ಕಳು ಅವಾಗ ಆಗ್ತಾರೆ. ಯಾವತ್ತ ಕುದುರುತ್ತೀರ ನೀವು ಬಿಟ್ಕೊಡ್ತೀರಿ, ಕುದುರುತ್ತಿ ಮಕ್ಕಳು ಯಾವಾಗ ಹಾಕೊಡ್ತೀರಿ, ನಿಮ್ಮ ಪರಂಪರೆ ನೀವೇ ಅಳ್ದಂಗಾಗುತ್ತೆ. ಇವತ್ತು ಕಾಲ ಬದಲಾಗಿದೆ, ಯಾರು ಯಾರು ಇಲ್ಲ, ನಮ್ಮನ್ನ ನಾವೇ, ಯಾರು ಯಾರು ಆಗೋದಿಲ್ಲ, ನಮ್ಮನ್ನ ನಾವೇ, ನಮ್ಮ ನಾವೇ ಉತ್ತರ ಕೊಡ್ಬೇಕು. ಕಷ್ಟಕ್ಕೂ ನಾವು ಉತ್ತರ ಕೊಡ್ಬೇಕು, ಒಳ್ಳೇದಕ್ಕೂ ನಾವು ಉತ್ತರ ಕೊಟ್ಕೊಬೇಕು. ಈಗೀಗ ಸಮಯದಲ್ಲಿ ನಾವ್ಯಾಕೆ ಚಿಕ್ಕೋರಾಗ್ತೀವಿ, ನಾವೆಲ್ಲಿ ಚಿಕ್ಕೋರಾಗ್ತೀವಿ? ಎಲ್ರಿಗೂ ಒಂದೇ ಟೈಮ್, ಎಲ್ರಿಗೂ 24 ಗಂಟೆ, ಎಲ್ರಿಗೂ ಬ್ಲಡ್ ಒಂದೇ. ದಯವಿಟ್ಟು ಈ ಯಾವತ್ತು ಚಿಕ್ಕ ಚಿಕ್ಕ ಒಂದು ಕುಟುಂಬದವರು, ಚಿಕ್ಕ ಚಿಕ್ಕ ಒಂದು ಕ್ಯಾಸ್ಟವರು ನಾವಲ್ಲ ಅಂತ ಮೈಂಡ್ ತೆಗಿತೀವಿ, ಅವತ್ತು ನಾವು ಉದ್ಧಾರ ಆಗ್ತೀವಿ. ನಿಮ್ಗೊಂದು ಜ್ಞಾಪಕ ಇರಲಿ, ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಯಾರು ಹೋಗಿದ್ರಿ? ಯಾರು ಹೋಗಿದ್ರಿ? ಎಲ್ಲ ಹೋಗಿದ್ರಿ? ಎಲ್ಲ ಹೋಗಿದ್ರಲ್ಲ ಅಲ್ಲ? ದೇವಸ್ಥಾನಕ್ಕೆ, ತುಮಿನಾಡು ದೇವಸ್ಥಾನಕ್ಕೆ ಯಾರು ಹೋಗಿದ್ರಿ? ತುಮಿನಾಡು ದೇವಸ್ಥಾನಕ್ಕೆ ಹೋಗಿದ್ರಲ್ಲ, ಆನೆ ಕಟ್ಟಾಕಿರ್ತಾರಲ್ವಾ? ಆನೆ ಕಟ್ಟಾಕಿರ್ತಾರೆ. ಯಾವ್ದು ಕಟ್ಟಾಕಿರ್ತಾರೆ? ಸರ್ಕಲ್ ಚೈನ್ ಕಟ್ಟಾಕಿರ್ತಾರೆ. ಅದೊಂದು ಕಥೆ ಹೇಳ್ತೀನಿ ಕೇಳಿ. ಆನೆ ಚಿಕ್ಕ ಮಗು ಆಗಿದ್ದಾಗ ಅದೆಲ್ಲ ಓಡಾಕ್ಬಾರ್ದು ಅಂತ ಚೈನ್ ಹಾಕಿರ್ತದೆ, ಚೈನ್ ಹಾಕಿ ಕಟ್ಟಾಕಿರ್ತಾರೆ. ಯಾವ್ದಕ್ಕೆ? ಆನೆಗೆ. ಅದು ಸುಮಾರು ಸಲ ಟ್ರೈ ಮಾಡುತ್ತೆ, ಕಿತ್ತು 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 ಬಂದಿರಲ್ಲ, ಬ್ಲಡ್ ಬಂದಿರುತ್ತೆ. ಆಗ ಆನೆ ಅನ್ಕೊಳ್ಳುತ್ತೆ, నాకిನ್ನ చైను చాలా గట్టిగా ఉంది, నాకిನ್ನ చైను గట్టిగా ఉంది, ಚೈನು ಗಟ್ಟಿದಾಗಿದೆ, ನಾನು ವೀಕು ಚೈನ್ ಸ್ಟ್ರಾಂಗು, ನಾನು ವೀಕು ಚೈನ್ ಸ್ಟ್ರಾಂಗು, ನಾನು ವೀಕು ಚೈನ್ ಸ್ಟ್ರಾಂಗು. ಯಾವತ್ತು ಮೈಂಡ್ ಸೆಟ್ ಮಾಡ್ಕೊಂಡಿರುತ್ತೋ ಅದೆಷ್ಟೇ ದೊಡ್ಡದಾದ್ರೂ ಕೂಡ ಅವತ್ತು ಅದು ಹೆಂಗೆ ಅನ್ಕೊಂಡಿದೆ. ಆನೆ ಕಿತ್ರೆ ಬಂದಾಕುತ್ತೆ ಚೈನು, ಕೀಳುತ್ತೆ ಯಾವತ್ತಾದ್ರು? ಕೀಳಲ್ಲ. ಅದು ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿದೆ. అంటే ನೀನ್ ಚಿನ್ನೋಡ್ರಾ, ನೀನ್ ಚಿನ್ನೋಡು, ನೀನ್ ಚಿನ್ನ ಜಾತೋಡು, ನೀನ್ ಚಿನ್ನ ಜಾತ, ನೀನ್ ಸವಿ ಸಮಾಜ ಮಾಡು, ನೀನ್ ಸವಿ ಸಮಾಜ ಮಾಡು. ಯಾವತ್ತು ನೀವು ಗಟ್ಟಿಯಾಗಿ ಮನಸ್ಸಲ್ಲಿ ಯಾವತ್ತು ಅನ್ಕೊಂಡಿದ್ದೀರಿ, ಅದು ಹಂಗೆ ಉಳ್ಕೊಂಡ್ಬಿಟ್ಟಿದೆ. ಎಲ್ಲ ಮಹಾನ್ ಭಾವರಲ್ಲಿ ನಾನು ಕೇಳ್ಕೊಳ್ಳೋದಂದೆ, ಫಸ್ಟ್ ಅದನ್ನು ತೊಲಗಿಸಿ, ಅದನ್ನು ತೊಲಗಿಸಿ, ಅಸ್ಪೃಶ್ಯತೆ ಫಸ್ಟ್ ತೊಲಗಿಸ್ಬೇಕು. ಪ್ರಪಂಚ ಉದ್ಧಾರ ಆಗ್ಬೇಕಂದ್ರೆ ಅಸ್ಪೃಶ್ಯತೆ ತೊಲಗಿಸ್ಬೇಕು. ದಯವಿಟ್ಟು ಇಂಥ ಇಂಥ ಒಂದು ಎಲ್ಲಿ ನನಗೆ ಗೊತ್ತಿದ್ದಂಗೆ ಮುಳಬಾಗಿಲು ತಾಲೂಕಲ್ಲಿ ತುಂಬಾ ಒಗ್ಗಟ್ಟಿದೆ ನಿಮ್ಮಲ್ಲಿ. ನಾನು ಬೇಕಾದ್ರೆ ಯಾವತ್ತನ್ನ ನಾನು ಅಬ್ಸರ್ವ್ ಮಾಡಿ, ಯಾವತ್ತನ್ನ ಮದುವೆಗೆ ಹೋದಾಗ, ಹೆಣ್ಣು ಗಂಡಿಗೆ ಹೋದಾಗ, ಹೆಣ್ಣು ಗಂಡನ ಮಾತಾಡಿಸ್ತಿಲ್ಲ ಗೊತ್ತಿಲ್ಲ, ನಿಮ್ಮನ್ನು ಮಾತ್ರ ಮಾತಾಡ್ತೀನಿ. ಮಾತಾಡ್ಸ್ತೀನಿಲ್ವಾ? మీకు కార్డు ఇచ్చేసే ముందుకు పోయేది ನಾನು. ಯಾರು చెప్ప? ఏ వీళ్ళు మామూలు రా, వీళ్ళు మామూలు.
ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ನಾನು ಬೇಕಾದ್ರೆ ಯಾರು ಬೇಕಾದ್ರೆ ಕೇಳಿ, ಯಾವುದೇ ಮದುವೆಗೆ ಹೋದ್ರೆ ಫಸ್ಟ್ ನಿಮ್ಮನ್ನ ನೋಡ್ಬಿಟ್ಟೆ ನಾನು ಮುಂದೆ ಹೋಗೋದು. ಯಾಕೆಂತಂದ್ರೆ ನೀವು ಸ್ವಾಗತ ಬಯಸೋರು, ದೇವ್ರ ಸ್ವಾಗತ ಬಯಸೋರು, ದೇವ್ರ ನೆಬಸೋರು, ದೇವ್ರು ಮಾಡೋರು. ನಾವ್ ಹೆಂಗ್ರ ಚಿಕ್ಕವರಾಗ್ತೀವಿ? ನಾವೇನಂದ್ರೆ ಚಿಕ್ಕವರಾಗ್ತೀವಿ? ದಯವಿಟ್ಟು ಆ ಮನಸ್ಸಲ್ಲಿ ಯಾವತ್ತು ಅನ್ಕೊಳಕ್ ಹೋಗ್ಬೇಡಿ ಅಂತ ಹೇಳ್ತಾ, ತಮ್ಮ ತಮ್ಮ ಮಕ್ಕಳನ್ನ, ವಿದ್ಯಾರ್ಥಿಗಳನ್ನ ದೊಡ್ಡ ದೊಡ್ಡ ಮಟ್ಟಕ್ಕೆ ಬೆಳೆಸಿ ವಿದ್ಯಾವಂತರನ್ನಾಗಿ ಮಾಡಿ ಒಳ್ಳೆ ಪ್ರಪಂಚ ಕಟ್ಬೇಕಾದ್ರೆ ಮಕ್ಕಳು ಒಳ್ಳೆ ವಿದ್ಯೆ ಕೊಡ್ಬೇಕು ಅಂತ ಹೇಳ್ತಾ, ಸವಿತಾ ಸಮಾಜದಲ್ಲಿ ಕೂಡ ಒಳ್ಳೆ ಒಳ್ಳೆ ಮಕ್ಕಳು ಓದಿ ಮುಂದೆ ಬರಲಿ ಅಂತ ಹೇಳ್ತಾ, ಚಿಕ್ಕ ಅವಕಾಶಕ್ಕಾಗಿ ನನಗೆ ಕೊಟ್ಟಿರ್ತಕ್ಕಂಥ ಅವಕಾಶಕ್ಕೆ ತಮ್ಮೆಲ್ಲರೂ ವಂದಿಸ್ತಾ.